ಹುಬ್ಬಳ್ಳಿಯ ವಾರ್ಡ್ ನಂ ಮೂವತ್ನಾಲ್ಕರ ಗುಡಿಹಾಳ್ ರಸ್ತೆ ವಿದ್ಯುತ್ ಅಲಂಕಾರ ಮೂವತ್ಮೂರು ಕಫ high tension cable under ground ಕಾಮಗಾರಿ ಒಟ್ಟು ಸುಮಾರು ಹತ್ತು ಕೋಟಿ ಅನುದಾನದ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ ಲಾಡ್ ರವರು ಶಂಕುಸ್ಥಾಪನೆ ಮಾಡಿದರು. ನಂತರ ವಾರ್ಡಿನ ಎಲ್ಲಾ ಹಿರಿಯರು ಸೇರಿ ಅಭಿನಂದನಾ ಸಮಾವೇಶದಲ್ಲಿ ಸಚಿವರಿಗೆ ಅಭಿನಂದನೆ ಸಲ್ಲಿಸಿದರು. ನಂತರ ಒಂದು ನೂರು ಅರ್ಹ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರ ವಿತರಿಸಲಾಯಿತು.
ಒದ್ದಾಡಿ ಇವತ್ತು ಹದಿನಾಲ್ಕು ಕೋಟಿ ವೆಚ್ಚದ ಇಲ್ಲಿ ಕಾಮಗಾರಿ ಆಗ್ತಿದ್ರೆ, ಇವತ್ತು ಮಂಗಳಮ್ಮ ಗೌರಿ ಅವರ ಸುಪುತ್ರ ಆಗಿರ್ತಕ್ಕಂಥ ನಾಗರಾಜ್ ಗೌರಿ ಅವರ ಬಹಳ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಾಗರಾಜ್ ಗೌರಿ ಅವರು ಹುಟ್ಟು ಹೋರಾಟಗಾರನೇ, ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಅಲ್ಲಿಂದ ಪ್ರಾರಂಭ ಮಾಡಿ ಯುವ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡು ಇವತ್ತು ಜನರಲ್ ಸೆಕ್ರೆಟರಿವರೆಗೆ ಬೆಳೆದಿದ್ದಾರೆ. ಈ ವಾರ್ಡ್ನಲ್ಲಿ ಅವರವ್ರ ತಾಯಿಗೆ ನೀವೆಲ್ಲ ಆಶೀರ್ವಾದ ಮಾಡಿ ಇವತ್ತು ಕಾರ್ಪೊರೇಟರ್ ಮಾಡಿದ್ದೀರಿ. ನಮ್ಮ ದೀಪಾ ಅವರು, ದೀಪಾ ಗೌರಿ ಕೂಡ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಈಗ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ನಮ್ಮ ಪಕ್ಷಕ್ಕೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಪಕ್ಷ ಕಟ್ಟದ ಸಂಘಟನೆ ಜೊತೆಗೆ ಜನರ ಪರವಾಗಿ, ಸಾಮಾನ್ಯರ ಪರವಾಗಿ ಯಾವುದೇ ಕಷ್ಟ ಬಂದಂತ ಸಂದರ್ಭದಲ್ಲಿ ಅವರಿಬ್ಬರು ತಾಯಿ ಸೊಸೆ ಮಗ ಅಥವಾ ಅತ್ತೆ ಸೊಸೆ ಮಗ ಮೂವರು ಪ್ರಾಮಾಣಿಕವಾಗಿ ದಿನ ಬೆಳಗ್ಗೆ ಎದ್ರೆ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿ ಬಹಳ ಈಸಿ. ಏ ರಾಜಕಾರಣ ಅಂತಂದ್ರೆ ಏನು, ಜನ ಹೆಂಗ್ ಬೇಕಿದಂಗೆ ಹೋಗ್ತಾರೆ ಬರ್ತಾರೆ, ಅಥವಾ ರಾಜಕಾರಣಿಗಳು ಬಹಳ ಸುಲಭವಾಗಿ ಏನ್ ಜೀವನ ಇರೋದಿಲ್ಲ. ಅದ್ರಾಗ ಎಲ್ಲರಿಗಿಂತ ಹೆಚ್ಚಾಗಿ ಕಾರ್ಪೊರೇಟರ್ ಆಗ್ಬೇಕಂದ್ರೆ ಬಹಳ ಕಷ್ಟ. ಪ್ರತಿಯೊಬ್ಬರು ನಿಮ್ ಮನೆಗೆ ಬರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಜನರ ಜೊತೆ ಸಂಘಟನೆ, ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವರು ಕಷ್ಟದಲ್ಲಿ ಭಾಗಿಯಾಗಿದ್ರ ಜೊತೆಗೆ ಸರ್ಕಾರದ ಗ್ರಾಂಟ್ಗಳನ್ನ ತರೋದ್ರಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಕಳೆದ ಎರಡು ವರ್ಷ ಮೇಲೆ ಆಯ್ತು, ನಮ್ಮ ಎರಡೂವರೆ ವರ್ಷ ಆಗ್ಲಿಕ್ಕೆ ಬಂತ ಸರ್ಕಾರ ಬಂದು ಬಹಳಷ್ಟು ನಮಗೆ ಟೀಕೆ ಮಾಡಿದ್ರು. ಗ್ಯಾರಂಟಿಗಳು ಕೊಟ್ಟುಬಿಟ್ರೆ ಸರ್ಕಾರದ ಬೊಕ್ಕಸ ಖಾಲಿ ಆಗತ್ತಂತ ಹೇಳಿ ಏನೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಕರ್ಕೊಂಬಂದು ಭಾಷಣ ಮಾಡಿದ್ದೇ ಮಾಡಿದ್ದು, ಭಾಷಣ ಮಾಡಿದ್ದೇ ಮಾಡಿದ್ದು, Karnataka ರಾಜ್ಯದಲ್ಲಿ ಬೊಕ್ಕಸು ಖಾಲಿ ಆಗ್ಬಿಡುತ್ತಂತ ಹೇಳಿ ಬಿಜೆಪಿಯವರು ನಮ್ಮನ್ನ ಟೀಕೆ ಮಾಡ್ತಾ ಇದ್ರು. ಪತ್ರಿಕಾ ಮಾಧ್ಯಮ ಸ್ನೇಹಿತರು ಇಲ್ಲೇ ಇದೀರಿ. ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಬಿಹಾರ್ನಲ್ಲಿ ಹೋಗಿ ಏಳುವರೆ ಸಾವಿರ ಕೋಟಿ ಇವತ್ತು ಹೆಣ್ಮಕ್ಳಿಗೆ ಕಾರ್ಯಕ್ರಮಕ್ಕೆ ಕೊಡ್ತಾ ಇದಾರಲ್ಲ, ಇದು ಯಾವ ಧರ್ಮ ಇದು?
ಇವು ಯಾವ ಧರ್ಮ ಇದು? ನೀವ್ ಹೇಳಿದ್ರಿ ಕಳೆದ ಹತ್ತು ವರ್ಷದಿಂದ ಬಿಹಾರಿಗೆ ನಾವು ಒಂದೂವರೆ ಲಕ್ಷ ಕೋಟಿ ಕೊಡ್ತೇನೆ ಅಂತ ಹೇಳಿ ಹರಾಜಿಗಾಯ್ತು. ಹರಾಜಿಗೆ ಹಾಕಿದ್ರು. ಬಿಹಾರ್ನಲ್ಲಿ ಹೋಗಿ ಈ ಅರಾಜಕತೆಯಲ್ಲಿ ಕೂಗ್ತಾರಲ್ಲ, ಬೋಲೋ ಆಪ್ಕೋ ಕಿತ್ನಾ ಪೈಸಾ ಚಾಹಿಯೆ, ಪಚಾಸ್ ಹಜಾರ್ ಚಾಹಿಯೆ, ಸಾಠ್ ಹಜಾರ್ ಚಾಹಿಯೆ, ಸತ್ತರ್ ಹಜಾರ್ ಚಾಹಿಯೆ, ಅಸ್ಸಿ ಹಜಾರ್ ಚಾಹಿಯೆ, ನಬ್ಬೆ ಹಜಾರ್ ಚಾಹಿಯೆ, ಏಕ್ ಲಾಖ್ ಹಜಾರ್ ಚಾಹಿಯೆ ಅಂತ ಹೇಳಿ ಏಕ್ ಲಾಖ್ ಕರೋರ್ ಬೋಲಿ ಕೊಡ್ತಾ ಹೋದ್ರು. ಯಾರು? ಮೋದಿ ಸಾಹೇಬ್ರು. ಇವತ್ತಷ್ಟೆಲ್ಲ ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರು ನೀವು. ಇವತ್ತು ಬಿಹಾರ್ನಲ್ಲಿ ತಿರ್ಗಾ ಹೋಗಿ ಚುನಾವಣೆ ಬಂದಿದೆ, ಹೆಣ್ಮಕ್ಳು ಓಟ್ ಬೇಕಂತ ಹೇಳಿ ಏಳುವರೆ ಸಾವಿರ ಕೋಟಿ ಏನು ಈ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಕೊಡ್ತಾ ಇದೀರಲ್ಲ, ಇದು ಯಾತಕ್ಕಾಗಿ ಕೊಡ್ತಾ ಇದೀರಿ? ನೀವು ಸೋತಿರನ ಭಯಕ್ಕೆ ರಾಹುಲ್ ಗಾಂಧಿ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಓಟ್ ಚೋರಿಯನ್ನ ಕಾರ್ಯಕ್ರಮವನ್ನ ಮುಚ್ಚಲಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ನೀವು ಮಾಡಿ. ಇವತ್ತು ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಇಡೀ ಭಾರತ ದೇಶದಲ್ಲಿ ಇಡೀ ಭಾರತ ದೇಶದಲ್ಲಿ ಈ ಜನತೆ ನಿಮಗೆ ತಕ್ಕ ಪಾಠ ಕಲಿಸ್ತಾರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಸರ್ಕಾರ ಬಂದ ನಂತರ ಐದು ಗ್ಯಾರಂಟಿಗಳು ಕೊಟ್ವಿ ನಾವು. ಏ ಐದು ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದಾರೆ, ದುಡ್ಡಿಲ್ಲ ಅಂತ ಹೇಳಿ ನಾವು ಐದು ಗ್ಯಾರಂಟಿಗೆ ಅರವತ್ತು ಸಾವಿರ ಕೋಟಿ ಕೊಡೋದ್ರ ಜೊತೆಗೆ ಎಂಬತ್ತು ಮೂರು ಸಾವಿರ ಕೋಟಿಯಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದೀವಿ. ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಇಡೀ Karnataka ರಾಜ್ಯದ ಎಲ್ಲಾ ಜನರ ಏನು ನಾವು ಬೇಸಿಕ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೀವಿ, ನಾನ್ ಪ್ಲಾನಿಂಗ್ ಅಂತ ಹೇಳ್ತೀವಿ, ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ಎಲ್ಲ ಹೋಗ್ತಾ ಇದೆ. ಬೇರೆ ರೀತಿಯಾದಂತ ಎಲ್ಲ old age pension, widow pension, ಬೇರೆ ಸಬ್ಸಿಡಿಗೆ ಅರವತ್ತು ಸಾವಿರ ಕೋಟಿ ಕೊಡ್ತಾ ಇದೀವಿ. ಎಜುಕೇಶನ್ಗೆ ಅರವತ್ತೈದು ಸಾವಿರ ಕೋಟಿ ಕೊಡ್ತಾ ಇದೀವಿ. ಒಟ್ಟಾರೆ ಸುಮಾರು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಬಜೆಟ್ ನಲ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ವಿಶೇಷವಾಗಿ ಗ್ಯಾರಂಟಿ ಮುಖಾರ ಮುಖಾಂತರ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ನೇರವಾಗಿ ಡಿಬಿಟಿ ಮುಖಾಂತರ ಬಡತನಕ್ಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಮಾಡ್ತಿದ್ರೆ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೌದು, ಯಾಕೆ ಕೊಡ್ಬೇಕು ದುಡ್ಡು ಬಡವರಿಗೆ? ಯಾಕೆ ಕೊಡ್ಬೇಕಂತಂದ್ರೆ ಇವತ್ತು ಪತ್ರಿಕಾ ಮಾಧ್ಯಮದವ್ರು ತಾವಿಲ್ಲಿದ್ದೀರಿ, ಇವತ್ತು ಕೇಳಿ ನೋಡಿ ಭಾರತ ದೇಶದ ಇತಿಹಾಸವನ್ನು ತೆಗೆದು ನೋಡಿದ್ರೆ ಬಿಜೆಪಿ ಅವರು ಬಡ್ಕೊಳ್ತಾ ಇದ್ದಾರೆ, ನಾಲ್ಕು ಕೋಟಿ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿದೆ ಅಂತ ಹೇಳಿ. They are claiming that we have reached four trillion dollar economy. ನಾವು ನಾಲ್ಕನೇ ಸ್ಥಾನದಲ್ಲಿ ಬಂದಿದ್ದೀವಿ, ಮೂರನೇ ಸ್ಥಾನದಲ್ಲಿ ಬಂದೀವಿ ಅಂತ ಹೇಳ್ತಿದ್ದಾರೆ. ನಾಚಿಕೆ ಆಗ್ಬೇಕು ಬಿಜೆಪಿ ಅವರಿಗೆ. ಯಾಕಂತಂದ್ರೆ ಯಾರೇ ಈ ದೇಶದ ಪ್ರಧಾನಮಂತ್ರಿ ಇದ್ರೆ, ನಿಮ್ಮ ತಾತನೋ ನಮ್ಮ ತಾತನೋ ಯಾರ ಮುತ್ತಾತನೋ ಇದ್ರು ಕೂಡ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಈಸಿಯಾಗಿ ಆಗ್ತಾ ಇತ್ತು. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ನಮ್ಮ ದೇಶದ ಜಿ ಡಿ ಪಿ ಆವರೇಜ್ ಹತ್ತು ವರ್ಷದಲ್ಲಿ ಎಂಟೂವರೆ ಪರ್ಸೆಂಟ್ ಮೀರಿ ಇವತ್ತು ನಮ್ಮ ಜಿ ಡಿ ಪಿ ಇತ್ತು. ಇವತ್ತು ಜಿ ಡಿ ಪಿ ಮಾನದಂಡಗಳನ್ನ ನೀವು ತಿದ್ದುಪಡಿ ಮಾಡಿದ್ದೀರಿ.
ನರೇಂದ್ರ ಮೋದಿ ಸಾಹೇಬ್ರೆ, ನೀವು ಬಂದ ನಂತರ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಲಿಂದ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ನಾವು ಕಾಲಿಡ್ತಾ ಇದ್ದೀವಿ. ನೀವು ಹನ್ನೊಂದು ವರ್ಷದ ಅವಧಿಯಲ್ಲಿ ಎಲ್ಲಾ ಜಿ ಡಿ ಪಿ ಮಾರ್ಕ್ಗಳನ್ನ, ಮಾನದಂಡಗಳನ್ನ ನೀವು ತಿದ್ದುಪಡಿ ಮಾಡಿದ್ರು ಕೂಡ ಈ ದೇಶ ಇನ್ನ ಐದು ಪರ್ಸೆಂಟ್ ಜಿ ಡಿ ಪಿಗೆ ಮೇಲೆ ಗ್ರೋತ್ ಹೋಗ್ತಾ ಇಲ್ಲ. ಹಂಗಾಗಿ ಇವತ್ತು ನೀವೇನ್ ನಾಲ್ಕು ಟ್ರಿಲಿಯನ್ ಡಾಲರ್ ಎಕನಾಮಿ ಅಂತ ಕಥೆಯನ್ನು ಕಟ್ತಾ ಇದ್ದೀರಿ, ಇದನ್ನ ನಾನು ಸ್ವಲ್ಪ ಅಂಕಂಕವಾಗಿ ಇಲ್ಲ ಮಾತನಾಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದೀರಿ. ಇದೇನೋ ಫೋರ್ ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಹೇಳ್ತಾ ಇದ್ದಾರೆ. ಇದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಸೇರಿರ್ತಕ್ಕಂತ ವಹಿವಾಟು ಸೇರಿದ್ರೆ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಆಗುತ್ತೆ. ಅಂದ್ರೆ ಅರ್ಥ ಏನು? ಬೇರೆ ದೇಶಕ್ಕೆ ಹೋಲಿಕೆ ಮಾಡಿ ನೋಡೋಣ. ಜಪಾನ್ ಅಂತಕ್ಕಂಥ ದೇಶ ಹನ್ನೆರಡು ಕೋಟಿ ಜನಸಂಖ್ಯೆ, ಅದು ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ ಇದೆ. ಅಮೆರಿಕ ಸುಮಾರು ಇಪ್ಪತ್ತಾರು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ, ಅದು ಸುಮಾರು ಮೂವತ್ತಾರು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಚೈನಾ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಚೈನಾ ಇವತ್ತು ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಜರ್ಮನಿ ಸುಮಾರು ಎಂಟು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ, ಇವತ್ತು ಜರ್ಮನಿ ಸುಮಾರು ಎಂಟು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ, ಅವರು four point seven trillion dollar economy ಇದೆ. ಅಂದ್ರೆ ಅರ್ಥ ಏನಂತಂದ್ರೆ, ಜನಸಂಖ್ಯೆ ಅನುಗುಣವಾಗಿ ಒಬ್ಬ ಮನುಷ್ಯಗೆ ವರ್ಷಕ್ಕೆ ಆದಾಯ ಅಂತ ಬಹಳ ಮುಖ್ಯ. ಅದಕ್ಕೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ನಮ್ಮ ಭಾರತ ದೇಶದಲ್ಲಿ ನಾಚಿಕೆ ಆಗ್ಬೇಕು. ಬಿಜೆಪಿ ಮುಖಂಡರಿಗೆ ಪ್ರಶ್ನೆ ಕೇಳಿ ನೋಡಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರ ನೀವು ಉತ್ತರವನ್ನು ಕೊಡಿ. ನಿಮ್ಮ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ, ನಿಮ್ಮ ಕೇಂದ್ರದಲ್ಲಿ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರಗಳು ಯು ಪಿ, ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢ, ರಾಜಸ್ಥಾನ್, ಗುಜರಾತ್ ಬಹಳ ವರ್ಷ ಕಾಲಾವಧಿ ನೀವು ಆಡಳಿತವನ್ನು ಮಾಡಿದ್ದೀರಿ. ಆ ರಾಜ್ಯಗಳಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ವರ್ಷಕ್ಕೆ ಆದಾಯ ಎಷ್ಟಿದೆ ಅಂತ ಹೇಳಿ ಸ್ಪಷ್ಟೀಕರಣ ಕೇಳ ಕೇಳ್ರಿ, ನಾಚಿಕೆ ಆಗ್ಬೇಕು. ಇವತ್ತು ಇಡೀ ಭಾರತ ದೇಶದಲ್ಲಿ per capital income per capital income ಯಾವುದೇ ರಾಜ್ಯ ನಂಬರ್ ಒನ್ ಸ್ಥಾನದಲ್ಲಿದ್ರೆ ಅದು ಹೆಮ್ಮೆಯಿಂದ Karnataka ರಾಜ್ಯ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದು ಎಷ್ಟಿದೆ? ಎರಡು ಲಕ್ಷದ ಎರಡು ಸಾವಿರ ರೂಪಾಯಿ ಇದೆ ವರ್ಷಕ್ಕೆ. ಒಬ್ಬ ಬಡವ, ವರ್ಷಕ್ಕೆ ಒಬ್ಬ ಕಾಮನ್ ಮನುಷ್ಯ ವರ್ಷದಲ್ಲಿ ಎರಡು ಲಕ್ಷದ ಎರಡು ಸಾವಿರ ರೂಪಾಯಿ ದುಡಿತಕ್ಕಂತ ಈ ಒಂದು ವ್ಯವಸ್ಥೆಯಲ್ಲಿ Karnataka ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಬಿಹಾರ್ ಬರ್ಕಳಿ ದಯಮಾಡಿ, ಬಿಹಾರ್ ನಲವತ್ತ್ ಮೂರು ಸಾವಿರ ರೂಪಾಯಿ ಇದೆ. ನಾಚಿಕೆ, ಮಾನ, ಮರ್ಯಾದೆ ಬಿಜೆಪಿ ಅವ್ರಿಗೆ ಏನಾರ ಇದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನಲವತ್ತ್ ಮೂರು ಸಾವಿರ ರೂಪಾಯಿ ಪರ್ ಕ್ಯಾಪಿಟಲ್ ಇನ್ಕಮ್. ಅದಕ್ಕೆ ಬಿಹಾರಿಂದ ಜನ ಊಳಿಗೆ ಹೋಗಿ ಬೇರೆ ಬೇರೆ ರಾಜ್ಯಗಳ ಇದಕ್ಕೆ ಬರ್ತಾ ಇದಾರೆ ಅಂತಂದ್ರೆ ಬಿಹಾರ್ನಲ್ಲಿ ಒಂದ್ ರೂಪಾಯಿನೂ ಏನ್ ದುಡಿಮೆ ಇಲ್ಲ. ಯಾಕೆ ದುಡಿಮೆ ಇಲ್ಲ ಅಂತಂದ್ರೆ ದಿನಾ ಬೆಳಗ್ಗೆ ಎದ್ರೆ ಔರಂಗಜೇಬು, ಹಿಂದೂ ಮುಸಲ್ಮಾನ, ಇದು ಬಿಟ್ಟರೆ ಇನ್ನು ಹತ್ತು ವರ್ಷ ಕಳೆದ ಹತ್ತು ವರ್ಷದಲ್ಲಿ ಬಿಜೆಪಿ ಸರ್ಕಾರ ಇಪ್ಪತ್ತು ವರ್ಷ ಮೇಲೆ ಬಿಜೆಪಿ ಆಡಳಿತ ಇದೆ. ಲಾಲೂ ಪ್ರಸಾದ್ ಯಾದವ್ ಆದ ನಂತರ ಬಿಜೆಪಿ ಸರ್ಕಾರನೇ ಇರೋದು. ಆದ್ರೆ ಇಲ್ಲಿವರೆಗೆ ಬಿಹಾರ್ನ ಪ್ರಗತಿ ನೋಡ್ತಾ ಇದ್ರೆ ಸಿ ಎ ಜಿ ರಿಪೋರ್ಟ್ ಅಂತ ಹೇಳ್ತೀವಿ. ಇದು ನನ್ನ ರಿಪೋರ್ಟ್ ಅಲ್ಲ, ಸಿ ಎ ಜಿ ರಿಪೋರ್ಟ್ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ರಿಪೋರ್ಟ್. ಕೇಂದ್ರ ಸರ್ಕಾರ ರಿಪೋರ್ಟ್ ಹೇಳ್ತಾ ಇದೆ ಎಪ್ಪತ್ತು ಸಾವಿರ ಕೋಟಿ ಗಾಯವಾಗಿದೆ ಅಂತ ಹೇಳಿ. ಇವತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಇದ್ರ ಬಗ್ಗೆ ಉತ್ತರ ಕೊಡ್ತಾರಾ?
ಇವತ್ತು ಇದೊಂದು ಐತಿಹಾಸಿಕ ದಿನ ಅನ್ಬೋದು ನಾವು. ಏನು ಇದು ದೇವರಗುಡ್ಯಾಳ ರಸ್ತೆ, ಎಂ ಡಿ ಆರ್ ರಸ್ತೆ ಅಂತ ನಾವೇನ್ ಕರಿತೀವಿ, ಮೇಜರ್ ಡಿಸ್ಟಿಕ್ ರೋಡ್ ಇದು, ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟಂತ ಈ ರಸ್ತೆ. ಇಲ್ಲಿಂದ ದೇವರಗುಡ್ಯಾಳ ಅಂತೇನು ಹಳ್ಳಿ ಇದೆ, ಅದು ಕನೆಕ್ಟ್ ಆಗುವಂತ ಈ ರಸ್ತೆ. ಈ ರಸ್ತೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಬಹಳ ದಿವಸದಿಂದ ಇಷ್ಟು ದೊಡ್ಡ ಅನುದಾನ ನಾವು ಮಹಾನಗರ ಪಾಲಿಕೆ ಒಳಗೆ ಕೆಲಸ ಮಾಡಕ್ ಬಹಳ ಕಷ್ಟ ಆಗ್ತಿತ್ತು. ಏನ್ ಸುಮಾರು ನಮ್ ದೇವರಗುಡ್ಯಾಳ ಬ್ರಿಡ್ಜ್ ವರೆಗೂ ಒನ್ ಪಾಯಿಂಟ್ ಟೂ ಕಿಲೋಮೀಟರ್, ನಮ್ದೇನು ಕಾರವಾರ ರಸ್ತೆಯಿಂದ ದೇವರಗುಡ್ಯಾಳವರೆಗೂ ಸುಮಾರು ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ಇದೇನು ರಸ್ತೆ ಇದೆ. ಈ ರಸ್ತೆಗೆ ಬಹಳ ದಿವಸದಿಂದ ನಾವು ಅನುದಾನಕ್ಕೆ ನಾವು ಹಿಂದೂ ಕೂಡ ಹಿಂದೆ ನಮ್ಮ ಹಿಂದಿನ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದ್ದಾಗ ಪ್ರಯತ್ನ ಮಾಡಿದ್ವಿ. ಅವಾಗ ನಮ್ಗೆ ರೋಡ್ ಶೋಲ್ಡರ್ ಕೊಟ್ಟಿದ್ರು. ಅವಾಗ ಸಿದ್ದರಾಮಯ್ಯ ಸಾಹೇಬ್ರು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಸರ್ಕಾರ ಇದ್ದಾಗ ತಮ್ಗೆಲ್ಲ ಗೊತ್ತೈತಿ, ಬರೀ ಡಾಂಬರ್ ರಸ್ತೆ ಇತ್ತು. ಅವಾಗ ಎರಡು ಕೋಟಿ ಎಪ್ಪತ್ತೆಂಟು ಲಕ್ಷ ಆ ಈಗ ಇದಕ್ಕೆ ನಮ್ಗೆ ವೈಟ್ನಿಂಗ್ ಮಾಡ್ಲಿಕ್ಕೆ ಅವಾಗ ಅಪೆಂಡಿಕ್ಸ್ ಒಳಗೆ ಕೊಟ್ಟಿದ್ರು. ಅದಾದ್ಮೇಲೆ ಏನು ಕಾರವಾರ ರಸ್ತೆ ಸ್ಟಾರ್ಟ್ ಆಯ್ತು. ಕಾರವಾರ ರಸ್ತೆ ಕೆಲಸ ಅಂಚಿಟ್ಗಿರಿವರೆಗೆ ಕೆಲಸ ಸ್ಟಾರ್ಟ್ ಆಯ್ತು. ಅವಾಗ ಇದು ಒಳಗಿನ ರೋಡ್ ನಮ್ಗೆ ಗಿರಿಯ ನಮ್ಮ ಗಂಗ್ಯಾಳ ಮೇಲೆ ಹಾಸಿ ಹೋಗಾಕಂತ ಒಳಗಿನ ರೋಡ್ ಕೊಟ್ಬಿಟ್ರು. ಅವಾಗ ಇದು ನಮ್ದು ರಸ್ತೆ ಪೂರ್ತಿ ಹದಗೆಟ್ಟು ಹೋಗ್ಬಿಡ್ತು. ಏನ್ ನಮ್ದು ಇಲ್ಲಿಂದ ಗಂಗ್ಯಾಳಕ್ಕೆ ಏನ್ ಹೋಗ್ತೇವಿ, ರಸ್ತೆ ಬಹಳ ಕೆಟ್ಟ ಹೋಗ್ಬಿಟ್ಟಿತ್ತು. ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ವಿ ನಾವಿಲ್ಲಿ ಸುತ್ತಮುತ್ತಲ ಜನ. ಪ್ರತಿನಿತ್ಯ ಧೂಳು ಗೀಳೆಲ್ಲ ಮಾಡ್ತಿದ್ವಿ. ಅವಾಗ ತಾತ್ಪೂರ್ತಿಕವಾಗಿರ್ಲಿ ಅಂತ ಡಾಂಬರ್ ಕೆಲಸ ಮಾಡುವಂತ ಕೆಲಸ ಮಾಡಿದ್ವಿ. ಅವತ್ತು ಕೂಡ ನಮ್ಮ ನಾಯಕರಾದಂತ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬರ ಉದ್ಘಾಟನೆ ಮಾಡಿ ಹೋಗಿದ್ರು. ಇವತ್ತು ತಮಗೆಲ್ಲ ವಿಚ ವಿಶೇಷವಾಗಿ ಹೇಳ್ತೇನೆ, ಏನ್ ನಮ್ ಸರ್ಕಾರ ಬಂತು, ಸರ್ಕಾರ ಬಂದು ಒಂದನೇ ಅಧಿವೇಶನ ನಡೆದೈತಿ. ನಾನು ಬಹಳಷ್ಟು ಇಂಪಾರ್ಟೆಂಟ್ ಐತಿ ಅಂತ ನಾನು ಸಾಹೇಬ್ರ ಪದೇ ಪದೇ ಹೇಳ್ಕೊಂತಿದ್ದೆ. ಅಧಿವೇಶನ ನಡೆದೈತಿ, ನಾನು ಅಲ್ಲಿದ್ದಂತ ನಮ್ಮ ಅಲಿ ಗೊರವನ್ಕೊಳ್ಳೋರು ಹೇಳಿದೆ, ನಂಗೆ ಬಹಳ ಇಂಪಾರ್ಟೆಂಟ್ ಐತಿ, ಅದು ನಂಗೆ ಲೆಟರ್ ಬೇಕು, ಸಚಿವರು ಲೆಟರ್ ಬೇಕು, ಮಾನ್ಯ ಜಾರಕಿಹೊಳಿ ಸಾಹೇಬ್ರಿಗೆ ತಾವೊಂದು ಪತ್ರ ಕೊಡ್ಬೇಕು, ಅದು ಪತ್ರ ಕೊಟ್ರೆ ನಾನು ಫಾಲೋ ಅಪ್ ಮಾಡಿ ದುಡ್ಡು ತಗೊಂತೀನಿ, ಸಾಹೇಬ್ರ ಕಡೆ ಹೇಳ್ಸಿ ಅಂತ ಹೇಳಿದೆ. ಕೂಡ್ಲೆ ಸಾಹೇಬ್ರು ಅಧಿವೇಶನದ ಒಳಗೆ ಇದ್ಕೊಂಡು ಅಧಿವೇಶನದ ಒಳಗೆ ಹಿಡ್ಕೊಂಡು ಇದು ನಮ್ ದೇವ್ರ ಗುಡಿ ಒಳಗೆ ರಸ್ತೆಗೆ ಕೂಡ್ಲೆ ನೀವು ಹಣ ಮಂಜೂರು ಮಾಡ್ಬೇಕು ಅಂತ ಪತ್ರ ಬರೆದ್ರು ಸಚಿವರು ಇವರು. ಮೊಟ್ಟ ಮೊದಲನೇ ಅಧಿವೇಶನದಾಗ ನಮ್ ಸರ್ಕಾರ ಬಂದ ಮೊಟ್ಟ ಮೊದಲನೇ ಅಧಿವೇಶನದಾಗ ಸಚಿವರಿಗೆ ಒಂದು ಪತ್ರ ಬರೆದ್ರು. ವಿಧಾನಸೌಧದಲ್ಲೇ ಕುತ್ಕೊಂಡು ಸೈನ್ ಮಾಡಿ ಅಲ್ಲಿ ಗೌರವನ್ಕೊಳ ಅಂತ ಅವ್ರು ತೊಗೊಂಬಂದ್ ನನ್ ಕೈ ಕೊಟ್ರು. ಆ ಆ ಪತ್ರ ಕೊಟ್ಟ ಮೇಲೆ ಪ್ರತಿನಿತ್ಯ ನಾವು ಸರ್ಕಾರದಾಗ ಅವಾಗ ದುಡ್ಡು ಹೊಂದಿಸ್ತಾ ಇದ್ರು, ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅನುಕೂಲ ಆಗ್ಲಿಲ್ಲ. ಮತ್ತು ಪದೇ ಪದೇ ನಾವು ಮಂತ್ರಿಗಳ ಕಡೆ ಹೋದೆ. ಮಂತ್ರಿಗಳ ಕಡೆ ಹೋಗಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬರು ಒಮ್ಮೆ ಏನ್ ಶಿಗ್ಗಾಂವ್ ಎಲೆಕ್ಷನ್ ಬಂತು, ಆ ಸಂದರ್ಭದಲ್ಲಿ ರಸ್ತೆಗೆ ವಿಸಿಟ್ ಮಾಡಿದ್ರು ಅವರು. ಬಂದ್ ನೋಡಿದ್ಮೇಲೆ ಇಲ್ಲ, ಇದು ಬಹಳ ಸೂಕ್ಯ ಐತಿ, ಇಲ್ಲಿರುವಂತ ಅಲ್ಪಸಂಖ್ಯಾತರು, ಇಲ್ಲಿರುವಂತ ಬಡವರು, ಇಲ್ಲಿರುವಂತ ಸಾಮಾನ್ಯ ವರ್ಗದ ಜನರು ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ ಅವ್ರು ಮನಗಂಡ್ರು. ಅವತ್ತ ನಮ್ಮ ಇಲ್ಲಿ ಅಲ್ತಾಫ್ ಹಳೂರ್ ಅವ್ರ ಮನೆಗೂ ಬಂದಿದ್ರು, ಅವರು ಬೀಗರ ಮನೆಗೆ ಬಂದಿದ್ರು. ಅವತ್ತು ಕೂಡ ಇದನ್ನ ಪ್ರಸ್ತಾಪ ಮಾಡಿದ್ವಿ ನಾವು. ಏನ್ ಸಾಹೇಬ್ರು ಸ್ವತಃ ಇಲ್ಲಿ ಬಂದು ಇಲ್ಲಿ ನೋಡ್ಕೊಂಡು ಹೋದ್ರು. ಅದಾದ್ಮೇಲೆ ಕೂಡ್ಲೆ ಐದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಈ ನಮ್ಗೆ ಅನುದಾನ ಮಂಜೂರು ಮಾಡುವಂತ ಕೆಲಸ ಮಾಡಿದ್ರು.
ದೊಡ್ಡ ಚಪ್ಪಾಳೆ ಇವತ್ತು ಸತೀಶ್ ಜಾರಕಿಹೊಳಿ ಅವರು ನಮ್ಗೆ ವೇದಿಕೆಯಲ್ಲಿ ಇಲ್ಲ, ಅವ್ರು ಇಲ್ಲ ಅಂದ್ರೂ ಕೂಡ ಅವರಿಗೆ ನಾವು ನೆನೆಸ್ಕೊಳ್ಳುವಂತ ಕೆಲಸ ಮಾಡಬೇಕು. ಈ ಸಮಸ್ಯೆ ನೋಡಿ, ಇಲ್ಲೇ ನಾವು ಸುಮಾರು ಮೂವತ್ತು ವರ್ಷದಿಂದ ಒಂದೇ ಪಕ್ಷದ ಶಾಸಕರು, ಒಂದೇ ಕುಟುಂಬದ ಶಾಸಕರಿದ್ರು ಕೂಡ ನಮ್ಗೆ ಈ ಇಲ್ಲೇ ನಾವು ಅಂತ ದೊಡ್ಡ ಅನುದಾನ ತಗೊಳಕ್ ಆಗಿದ್ದಿಲ್ಲ. ಸುಮಾರು ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ರು ಕೂಡ ನಾವಿಲ್ಲಿ ದುಡ್ಡು ತಗೊಳಕ ಕಷ್ಟ ಆಗಿತ್ತು. ಸತತವಾಗಿ ಈ ಭಾಗದ ಸಂಸದರು ಪ್ರಹ್ಲಾದ್ ಜೋಶಿ ಸಾಹೇಬ್ರು ಮತ್ತೆ ಇಲ್ಲೇನು ಅರವಿಂದ್ ಬೆಲ್ಲ ಸಾಹೇಬ್ರಿಗೆ ಬಹಳಷ್ಟು ನಾವೇನಂತೂ ಮಾಡಿದ್ರು ಕೂಡ ಈ ರಸ್ತೆಗೆ ನಮ್ಗೆ ಕ್ಯಾರೆ ಅಂದಿದ್ದಿಲ್ಲ ಅವರು. ನಮ್ಮ ಸರ್ಕಾರ ಬಂದ ಕೂಡಲೇ ಕೂಡಲೇ ಐದು ಕೋಟಿ ಎಪ್ಪತ್ತೆಂಟು ಲಕ್ಷ ಅದಕ್ಕೆ ಮಂಜೂರು ಮಾಡಿಕೊಟ್ಟಾರ. ಅವ್ರಿಗೆ ನಾವು ಯಾವತ್ತೂ ಅಭಿನಂದನೆ ಸಲ್ಲಿಸೋಕೆ ಈ ಸಂದರ್ಭದಾಗ ಬಯಸ್ತೇನೆ. ಅದ್ರ ಜೊತೆಗೆ ಏನು ನಮ್ಮ ಮಸ್ಜಿದ್ ಮೇಲೆ ಇಲ್ಲಿಂದ ನಾವೇನ್ ಪೆಂಡಾಲ್ ಕುಂತೀವಿ, ಮೇಲ್ಗಡೆನೂ ಒಂದು ದೊಡ್ಡ ಹೈ ಟೆನ್ಷನ್ ಹೋಗಿದೆ. ಈ ಸುಮಾರು ನಮ್ಮ ಬ್ರಿಡ್ಜ್ಲಿಂದ ಕೆ ಬಿ ಗ್ರಿಡ್ಲಿಂದ ಬಂದು ನಮ್ಮ ಮಸ್ಜಿದ್ ಮೇಲೆ ಹಾಸ್ಕೊಂಡು ಸುಮಾರು ಐದ್ನೂರು ಮನೆಗಳ ಮೇಲೆ ಇದು ಹೈ ಟೆನ್ಷನ್ ವೈರ್ ಅಂತ ನಾವು ತರ್ಟಿ ತ್ರೀ ಕೆವಿದ ಹೈ ಟೆನ್ಷನ್ ವೈರ್ ಹೋಗೈತಿ. ಅದರಿಂದ ಸುಮಾರು ನಾವಿಲ್ಲೆಲ್ಲ ತೊಂದರೆ ನೋಡ್ಬಿಟ್ಟೆ, ಸಾವು ನೋವುಗಳು ನೋಡೇವಿ, ಕೈ ಕೊಳ್ಕೊಂಡಿದ್ ನೋಡೇವಿ, ಮಸ್ಜಿದ್ ಮೇಲೆ ಲೈಟ್ ಹಾಕೋ ಹೊತ್ನಾಗ ಮೇಲಿಂದ ಬಿದ್ದಿದ್ದಂತ ನೋಡೇವಿ. ಅನೇಕರು ಮನೆಗಳು ಕಟ್ಟಕ್ಕಾಗಿಲ್ಲ, ಮೇಲ್ಗಡೆ ಮ್ಯಾಲಿನ ಫ್ಲೋರ್ ಮನಿನ ಕಟ್ಟಿಲ್ಲ. ತಾವೆಲ್ಲ ಬಹಳಷ್ಟು ತೊಂದರೆ ತಾವೆಲ್ಲ ಅನುಭವಿಸಿದ್ರಿ. ಇವೇ ಇದೆಲ್ಲ ಸಮಸ್ಯೆ ನಾನು ಮಾನ್ಯ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬ್ರಿಗೆ ಹೋಗಿ ಹೇಳಿದ್ದೆ, ಸರ್ ಹಿಂಗಾಗೈತಿ. ಮತ್ತೆ ಅವತ್ತು ಈದ್ ಮೇಲೆ ದಿವಸ ಒಂದ್ ದಿವಸ ಲೈಟ್ ಹಾಕ್ತಾ ಇದ್ರು, ಅದು ಜಗ್ಗಿ ಬಹಳಷ್ಟು ಪುಣ್ಯ ಅಂದ್ರೆ ಮಸ್ಜಿದ್ ಮ್ಯಾಲಿಂದ ಕೆಳಗೆ ಬೀಳಿಲ್ಲ ಅವ್ರು, ಮಸ್ಜಿದ್ ಒಳಗಡೆನೆ ಬಿದ್ದು ತೊಂದರೆ ಆಗುವಂತ ಕೆಲಸ. ಕೂಡ್ಲೆ ನಾನು ಸಾಹೇಬ್ರ ಕಡೆ ಹೋದೆ, ಸರ್ ಹಿಂಗಾಗೈತಿ ಹಿಂಗ್ ತೊಂದರೆ ಆಗೈತಿ ಅಂತ ಹೇಳಿದ ಕೂಡಲೇ ಅವಾಗಿದ್ದಂತ ಹೆಸ್ಕಾಂ ಎಂ ಡಿ ಅವರು ಅವಾಗೇನ್ ಇದು ಎಸ್ಟಿಮೇಟ್ ಮಾಡಿದ್ರು ಅದ್ರ ಪ್ರಕಾರ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ನಮಗೆ ಬೇಕಾಗಿತ್ತು. ಏನು ಹೆಸ್ಕಾಂ ಎಂ ಡಿ ನಮ್ಮ ಮೊಹಮ್ಮದ್ ರವರು ಇದ್ರು, ಮೊಹಮ್ಮದ್ ರೋಷನ್ ಅವರು, ರೋಷನ್ ಅಂತ ಎಂ ಡಿ ಇದ್ರು. ಅವ್ರಿಗೆ ಕೂಡ್ಲೆ ಅವ್ರು ಹೇಳಿದ ಕೂಡ್ಲೇನ ಅವ್ರು ಒಂದೇ ದಿವ್ಸಕ್ಕ ನಮ್ಮ ಮಸ್ಜಿದ್ಲಿಂದ ಏನ್ ನಮ್ಮ ಆಫೀಸ್ ಇದೆ ಇಲ್ಲಿಂದ ಮಸ್ಜಿದಿಂದ ಅದನ್ನ ಕೇಬಲ್ ತೆಗೆದು ಬಿಡುವಂಗ ಟೆಂಡರ್ ಕೂಡ ಮಾಡಿದ್ರು. ಸುಮಾರು ಒಂದ್ ಎಂಟು ಹತ್ತು ಲಕ್ಷ ಅದನ್ನ ಟೆಂಡರ್ ಕೂಡ ಮಾಡಿ ಏನು ನಮ್ಮ ಆಫೀಸ್ ಕಡೆ ಇಲ್ಲಿ ಹಾಕಿ ಮಸ್ಜಿದ್ ಮೇಲೆ ತೆಗೆದು ಬಿಡೋಣ ಅನ್ನೋಂಗ್ ಮಾಡಿದ್ರು. ಆಮೇಲೆ ಮಾನ್ಯ ಸಚಿವರು ಅವ್ರು ಕರೆದು ಮಸ್ಜಿದ್ ಮೇಲೆ ಅಷ್ಟೇ ಅಲ್ಲ, ಪೂರ್ತಿ ಅಲ್ಲಿ ಜನರ ಸಮಸ್ಯೆ ಬಗೆಹರಿಬೇಕು, ಪೂರ್ತಿ ಎಲ್ಲ ಮನೆ ಮೇಲಿಂದ ಅದನ್ನ ಬಗೆ ತೆಗಿಬೇಕಂತ ಕೂಡ್ಲೆ ಅವರು ಆದೇಶ ಮಾಡಿದ್ರು. ಅವತ್ತಿದ್ದಂತ ರೋಷನ್ ರವರು ಕೂಡ್ಲೆ ನಮ್ಗೆ ಅದಕ್ಕೆ ಎಂಬತ್ತು ಲಕ್ಷ ಅವರು, ಮಹಾನಗರ ಪಾಲಿಕೆ ಆಯುಕ್ತರು ಅವತ್ತಿದ್ದಂತ ನಮ್ಮ ಈಶ್ವರ್ ಉಳ್ಳಾಗಡ್ಡಿ ಸಾಹೇಬರು ಕೂಡ್ಲೆ ಅದಕ್ಕೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ನಮ್ಗೆ ಕೊಟ್ಟು ಈಗ ನಮ್ಗೆ ಐದ್ನೂರು ಜನರು ಬಡವರ ಮನೆ ಮೇಲೆ ಲೈನ್ ಹೋದಂತ ಈ ಲೈನ್ ತೆಗೆಸಿ ಬಡವರಿಗೆ ಅನುಕೂಲ ಮಾಡುವಂತ ಕೆಲಸ ಮಾಡಿದ್ರು. ಅದಕ್ಕೂ ಕೂಡ ನಾನು ಅವ್ರಿಗೆ ಚಿರಋಣಿ ಆಗಿದ್ದೇನೆ ಅಂತ ಈ ಸಂದರ್ಭದಾಗ ಹೇಳ್ತೀನಿ. ಅದೇ ರೀತಿ ನಮ್ದೇನು ಈ ದೇವ್ರಗುಡ ರಸ್ತೆ ಮುಂಚೆ ನಮ್ಗೆ ಮನೆಗಳು ಬಹಳ ಕಡಿಮೆ ಇದ್ವು. ಇಲ್ಲೇ ದೇವ್ರಗುಡ ರಸ್ತೆದಾಗ ಮನೆಗಳು ಬಹಳಷ್ಟು ಕಡಿಮೆ ಇದ್ವು. ಈಗ ಸುಮಾರು ದೇವ್ರಗುಡ ರಸ್ತೆದಾಗ ಸುಮಾರು ಆರು ಸಾವಿರ ಮನೆಗಳದಾವ ನಮ್ ಬರೀ ದೇವ್ರಗುಡ ರಸ್ತೆದಾಗ ಆರು ಸಾವಿರ ಮನೆಗಳ ಚಂಬರ್ ಲೈನ್ ನಾವು ಮುಂಚೆ ಬರೀ ಆರು ಇಂಚಿನ ಪೈಪ್ ಲೈನ್ ನಲ್ಲಿ ಅದರಲ್ಲಿ ನಡೆದಿತ್ತು. ಒಂದು ಸಿಮೆಂಟ್ ಪೈಪ್ ಲೈನ್ ಬೇಕಾಗಿತ್ತು ನಮ್ಗೇನು. ಆನಂದ್ ನಗರ್ ಮುಖ್ಯ ರಸ್ತೆಯಿಂದ ಇಟ್ಕೊಂಡು ನಮ್ದೇನ್ ದೇವ್ರಗುಡ ಬ್ರಿಡ್ಜ್ ಇದೆ ಕೆಳಗಡೆ, ಅಲ್ಲಿವರೆಗೂ ಕೆಲಸ ಮಾಡೋ ತೊಂದರೆ ಆಗ್ಲಾರ್ದಂಗ್ ನೋಡ್ಕೋಬೇಕಂತಂದ್ರೆ ನಾವು ಒಂದು ಸಿಮೆಂಟ್ ಒಂದು ಒಳ್ಳೆ ಒಂದೂವರೆ ಫುಟಿನ ಪೈಪ್ ಲೈನ್ ನಾವು ಅಳವಡಿಸಿ ಪೂರ್ತಿ ಜನ ಸುಮಾರು ಐವತ್ತು ವರ್ಷ ಸಮಸ್ಯೆ ಆಗ್ಲಾರ್ದಂಗ ಹಿಂಗ ತೊಂದರೆ ಬಗೆಹರಿಸ್ಬೇಕು ಅಂತ ನಾವು ಹೇಳಿದ್ಮೇಲೆ ಕೂಡಲೇ ಅವಾಗಿದ್ದಂತ.
ಅವಾಗಿದ್ದಂತ ಮಹಾನಗರ ಪಾಲಿಕೆ ಆಯುಕ್ತರು ನಮ್ಮ ಈಶ್ವರ್ ಉಳ್ಳಾಗಡ್ಡಿ ಸಾಹೇಬ್ರಿಗೆ ಸಾಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರು ಹೇಳಿದ್ರು. ಅದಕ್ಕೂ ಕೂಡ ಒಂದೂವರೆ ಕೋಟಿ ರೂಪಾಯಿ ನಮ್ಗ ಯು ಜಿ ಡಿ ಹಾಕಕ ಒಳಚರಂಡಿ ಕೆಲಸ ಮಾಡಕ್ ಕೊಟ್ರು. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಸಂದರ್ಭದಾಗ ಬಯಸ್ತೇನೆ. ಅನೇಕ ಅನುದಾನಗಳು ಇವತ್ತು ಸುಮಾರು ನಾವು ಹತ್ತು ಕೋಟಿ ರೂಪಾಯಿ ಗುದ್ಲಿ ಪೂಜಾ ನಾವು ಕಾರ್ಯಕ್ರಮ ಮಾಡಕ್ ಹೊಂಟೇವಿ. ಇದಕ್ಕೆಲ್ಲ ಬಹಳಷ್ಟು ನಮ್ಮ ಅಧಿಕಾರಿಗಳು ಸಹಾಯ ಮಾಡ್ಯಾರ, ಸಹಕಾರ ಮಾಡ್ಯಾರ. ಇಲ್ಲಿ ಏನ್ ಸಮಸ್ಯೆಗಳ ಅರುಕೊಂಡ್ರ. ಇದ್ರ ಜೊತೆಗೆ ತಮ್ಗೆಲ್ಲ ಗೊತ್ತಿರಲಿ, ಏನು ಎಂ ಜಿ ಎನ್ ವೈ ಅಂತ ಒಂದು ಗ್ರಾಂಟ್ ಇದೆ, ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಅಂತ ಏನ್ ಗ್ರಾಂಟ್ ಇದೆ, ಅದು ರಾಜ್ಯ ಸರ್ಕಾರದ್ದು, ರಾಜ್ಯ ಸರ್ಕಾರದಿಂದ ಅಲೋಕೇಶನ್ ಮಾಡಿರ್ತಾರ. ಅದನ್ನ ಕೊಡುವ ಹೊತ್ನ್ಯಾಗೂ ಕೂಡ ಮಾನ್ಯ ಸಚಿವರಿಗೆ ನಾನು ಒಂದು ಪತ್ರ ಕೊಟ್ಟೆ. ನಮ್ದೇನು ಗುಡಿಯಾಳ ರೋಡ್ ಇದೆ, ನಮ್ಗಿಲ್ಲ, ನಾ ಪ್ರತಿನಿತ್ಯ ಸಚಿವರ ಕಡೆ ಹೋಗ್ಬೇಕು, ನಮ್ಗೆ ಬೇರೆ ದಾರಿನೇ ಇಲ್ಲ. ಶಾಸಕರ ಕಡೆ ಹೋದ್ರೆ ದುಡ್ಡ ಕೊಡಂಗಿಲ್ಲ ನಮ್ಗೆ. ಇಲ್ಲಂತವ್ರು ಒಂದು ಯಾವತ್ತೂ ತಮ್ಗೆಲ್ಲ ಗೊತ್ತಿದ್ದಂಗೆ ಒಂದು ಒಂದು ಹಿಡೀ ಕಡಿ ಕೂಡ ತಂದು ಹಾಕುವಂತ ಕೆಲಸ ಅವ್ರು ಮಾಡಿಲ್ಲ. ನಾವು ಹೋಗೋದು ಮತ್ತು ಶಾಸಕರ ಸಚಿವರ ಕಡೆನೇ ಹೋದೆ. ಆ ಸಚಿವರು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆದಾಗ ನಮ್ಗೆ ಮೂರು ಕೋಟಿ ರೂಪಾಯಿ ಅನುದಾನನ ಗುಡಿಯಾಳ ರೋಡಿಂದ ಸಿದ್ದಾರೂಢ ಮಠ ಕೂಡುವಂತ ಒಳ್ಳೆ ರಸ್ತೆ ಅದಾಗ್ಲೇ ಟೆಂಡರ್ ಹಂತದಲ್ಲಿ ಕೂಡ ಇದೆ. ಸುಮಾರು ಮೂರು ಕೋಟಿ ರೂಪಾಯಿ ಅದನ್ನು ಕೂಡ ನಮ್ಮ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಕೊಟ್ಟಾರ. ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಈ ಸಂದರ್ಭದಾಗ ಬಯಸ್ತೇನೆ. ಅದೇ ರೀತಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ನಮ್ಮ ಸಿದ್ದಾರೂಢ ನಗರ ಮತ್ತು ಮೇದಾರ್ ನಗರ, ಮೇದಾರ್ ಪ್ಲಾಟ್ ಅಂತ ಏನೈತಿ, ಇಲ್ಲಿ ಇರುವಂತ ಎಸ್ ಟಿ ಸಮಾಜದ ಜನ ಹೆಚ್ಚಿಗೆ ಇದಾರ ಅಂತಂದು ಅಲ್ಲಿ ಎಸ್ ಟಿ ನಮ್ದೇನು ಪರಿಶಿಷ್ಟ ಪಂಗಡದ ಜನರಿಗೆ ಅಂತ ಏನ್ ಮೀಸಲಿಟ್ಟಿದ್ರು ಅದೇ ಎಂ ಜಿ ಎನ್ ಗ್ರಾಂಟ್ನಾಗ. ಆ ಗ್ರಾಂಟ್ ಅಲ್ಲಿ ಕೂಡ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಸಂತೋಷ್ ಲಾಡ್ ಸಾಹೇಬರು ಕೊಟ್ಟ ಕೊಡ್ಸಾರ. ಅದಕ್ಕೂ ಕೂಡ ನಾವು ಅವ್ರಿಗೆ ಧನ್ಯವಾದ ಹೇಳಕ್ ಬಯಸ್ತೇನೆ ನಾನು ಇವತ್ತು. ಅನೇಕ ಕಾಮಗಾರಿಗಳೇನು ಇದನ್ನೆಲ್ಲ ನಾವು ಮುಂದೆ ಹೇಳೋದು, ಇಂಥ ಹೇಳಾರ್ದನೆ ಅನೇಕ ಕೆಲಸನ ನಮ್ಮ ಮಾನ್ಯ ಸಚಿವರು ಮಾಡ್ಯಾರ. ಇವತ್ತಲ್ಲ ಇಂದು ಕೂಡ ನಮ್ದೇನು ಎರಡ್ ಸಾವಿರದ ಹದಿಮೂರಾಗ ತಾವೆಲ್ಲ ಏನ್ ಎರಡ್ ಸಾವಿರದ ಹದಿಮೂರಾಗ ಮಹಾನಗರ ಪಾಲಿಕೆ ಎಲೆಕ್ಷನ್ ಆಯ್ತು, ಆ ಸಂದರ್ಭದಲ್ಲಿ ತಾವೆಲ್ಲ ನೋಡಿರಿ ಇಲ್ಲೆಲ್ಲ ಏನ್ ಪರಿಸ್ಥಿತಿ ಇತ್ತು. ಈ ನಮ್ಮ ಇಡೀ ವಾರ್ಡ್ ನಂಬರ್ ತರ್ಟಿ ನೈನ್ ಅಂತ ಏನ್ ಸಿದ್ದಾರೂಢ ಮಠದಿಂದ ದೇವರಗುಡ ಕುಷ್ಠರೋಗ ದವಾಖಾನೆವರೆಗೆ ನಮ್ಮ ಏನು ವಾರ್ಡ್ ಇತ್ತು, ನಮ್ಮ ಅರ್ಧ ವಾರ್ಡ್ಗೆ ಕುಡಿಯೋ ನೀರೇ ಇದ್ದಿದ್ದಿಲ್ಲ. ಟ್ಯಾಂಕರ್ಗಳ ಮೂಲಕ ಎಲ್ಲಾರು ನೀರು ಬರ್ತಿತ್ತು. ಒಂದ್ ವಾರಕ್ಕೆ ಅರವತ್ತು ಗಾಡಿ ಕೊಟ್ಟು ನೀರು ತುಂಬಿಸುವಂತ ಕೆಲಸ ಮಾಡ್ತಿದ್ರು. ಅವತ್ತಿಂದ ಇವತ್ತಿನವರೆಗೂ ನಮ್ಮ ವಾರ್ಡ್ ನಂಬರ್ ಮೂವತ್ತೊಂಬತ್ತಿತ್ತು, ಈಗೇನು ಮೂವತ್.
ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾಗರಾಜ ಗೌರಿ, ಪಾಲಿಕೆಯ ಸದಸ್ಯರಾದ ಶ್ರೀಮತಿ ಮಂಗಳಮ್ಮ ಗೌರಿ, ಮಾಜಿ ಸದಸ್ಯರಾದ ಶ್ರೀಮತಿ ದೀಪಾ ಗೌರಿ, ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ ಪಾಟೀಲ್, ಪಾಲಿಕೆ ಆಯುಕ್ತರು ಶ್ರೀ ರುದ್ರೇಶ್ ಗಾಳಿ, ಜಿಲ್ಲಾ ಅಧ್ಯಕ್ಷರುಗಳಾದ ಅಲ್ತಾಫ್ ಅಳ್ಳೂರ್, ಅನಿಲ್ ಪಾಟೀಲ್, ಶ್ರೀ ಸಿದ್ದರೂಢ ಮಠದ ಟ್ರಸ್ಟ್ ಅಧ್ಯಕ್ಷರು ಚನ್ನಬಸವ ಮುಂಗಾರವಾದಿ, ಶ್ರೀ ಮುಸ್ತಾಕ್ ಸುಂದಕೆ, ಅಲ್ಲಾಬಕ್ಷ ಶಿರೂರು, ನಾಗರಾಜ್ ಹೆಗಡಾಲ್ ಬಾಬಾ, ಐನಪುರ್ ರವಿ ಗೌಡರ್, ಅಬ್ದುಲ್ ಮುಲ್ಲಾ, ಹನುಮಂತ ಕೊರವರ್, ಶಂಕರಪ್ಪ ಗೋಲಪ್ಪನವರ, ಸಾದಿಕ್ ಮಿಟ್ಟೆಬಾಯಿ, ಉಮೇಶ ರಾಯಚೂರ್, ದೇವರಾಜ್ ಕಾಮಕರ್, ಅಶ್ಫಕ್ ಪಾಟ್ವಿಗಾರ್, ಖಾಜಾ ಶಿರೂರು, ಅಜಾಜ್ ಜಾಗಿರದಾರ್, ಮಹಾಂತೇಶ್ ಅಂಗಡಿ, ಮುಬಾರಕ್ ಶಿರಹಟ್ಟಿ, ಶಿವು ಉಳ್ಳಾಗಡ್ಡಿ, ಇಸ್ಮಾಯಿಲ್ ಹೊಸಮನಿ, ಅಬ್ದುಲ್ ಸತ್ತಾರ್ ಪಟ್ಟಣ, ನೂರಾಮದ್ ಕತೀಬ್ ಇನ್ನಿತರರು ಉಪಸ್ಥಿತರಿದ್ದರು.